ಅವ್ರಿಗೆ ಕೊಟ್ಬಿಡೋದು.
ಬನ್ನಿ ಅಲ್ಲಿ, ನಾನು ತೆಗಿತೀನಿ, ಬನ್ನಿ, ಬೀಗ ತೆಗಿತೀನಿ.
ಏ ಏ
ಇರ್ಲಿ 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 ಇರ್ಲಿ.
ಲೇ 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 ಲೇ
ಮಾಡಿದ್ರೆ ಕಳ್ಸಲ್ಲ. ಹೋದ್ರೆ ನಂಗೆ ಆಶೀರ್ವಾದ ಇದ್ದಂಗೆ ಬಾರಾಜಿ.
ಎಲ್ಲ ಮಮ್ಮ
ಇಲ್ಲಿ ನಿಮ್ ನಂಬಿಕೆ ಇದೆ ಇಲ್ಲಿ ಇರ್ತಾರೆ ಇವ್ರು ಅಂತ.
ಬಮ್ಮ
ಇರ್ತಾರೆ ಸರ್, ನಿಮ್ಮ ಹತ್ರ ಇದ್ರೆ ಇದ್ದೇ ಇರ್ತಾರೆ.
ನಾನು ಮಗಳೇ ಏ
ಒಂದ್ ನಿಮಿಷ ಕೇಳಿ ನನ್ ಮಾತು, ನನ್ ಮಾತು ಕೇಳು, ನನ್ ಮಾತು ಕೇಳಿ ಇಲ್ಲಿ ಒಂದ್ ನಿಮಿಷ ಕೇಳಿ ಬಾಯ್ಲಿ.
ಮಗಳೇ
ಅಜಯ್ ಬಿಡೋಣ ಇವಾಗ ಬಾಯ್ಲಿ
ಮಗಳೇ ಮಗಳೇ
ರೋಡಲ್ಲಿ
ನೋಡಿಲ್ಲ, ನೋಡೋಣ ಯಾರಿಗೆ ಶಕ್ತಿ ಐತೆ ಜಾಸ್ತಿ ನೋಡ್ಬಿಡೋಣ. ಬಾಯ್ಲಿ ಬಾಯ್ಲಿ ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬಾ ಬಾ.
ಏ ಮಗಳೇ ಬಾ ಏ ಬಾ
ನಾನು ಎಷ್ಟೊತ್ತೆ ಉಸ್ಕೊಂಡಿದ್ದೀನಿ, ಏನು ಮಾಡ್ಲಪ್ಪ ನಮ್ಮ ಹಣೆ ಮರ. ಯಾವ್ಯಾವ್ದೋ ಬೇಡದೇ ಇರೋ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಲಕ್ಷಗಟ್ಟಲೆ ವ್ಯೂಸ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಕೂಡ ಆಗ್ಬೋದು, ಜೊತೆಗೆ ಅವ್ರ ಮನೆಯವ್ರಿಗೆ ತಲುಪ್ಬೋದು, ಅವ್ರ ಮನೆಯವ್ರು ಹುಡ್ಕೊಂಡ್ ಬರ್ಬೋದು. ಅಜಯ್,
ಏ ಅಪ್ಪ
ಅಜಯ್, ನಿನ್ ಹೆಸರೇನು?
ಅಮ್ಮ ಏ ಅಪ್ಪ ಬರಲ್ಲ ನಾನು ಅದು ಕೊಡ್ತೀನಿ ಆಟದ ಮೇಲೆ
ಹಾ ಅಜಯ್,
ಇವಾಗ ಕಾಸು ಕೊಡೋದು ಹೋಗ್ಬಿಡೋಣ.
ನೀನೇನು ಲಕ್ಷ ಕೊಡ್ತೀನಿ ಮೇಲೆ ಬಾ ಕೊಡ್ತೀನಿ ಬಾ
ಅಜಯ್ ಕಟಿಂಗ್ ಚೆನ್ನಾಗೈತೆ. ಬಾಯ್ಲಿ ಅಜಯ್,
ಅಲ್ಲಿ ನೋಡ, ಅಲ್ಲಿ ಅಣ್ಣ ಕರೀತಾರ ಕೇಳು.
ಕೊಡ್ತೀನಿ ಬಾ ಅದೇ ಅವನ ನಿನ್ನ ಕೊಡ್ತೀನಿ ಬಾ.
ಅಜಯ್ ಬಾಯ್ಲಿ, ಇಲ್ಲಿ ಬಾಯ್ಲಿ.
ಏ ಮಗಳೇ ಏ ಮಗಳೇ ನಾನು ಕೊಡ್ತೀನಿ.
ನಿನ್ ಹೆಸರೇನು ಅಜಯ್?
ನನ್ನ ಸೋನಾಗ ಯಾವ ನಿಂತ ಕಡೆ ಹೋಗ ಬಾಯಪ್ಪ.
ಯಾವ ಊರು ಅಜಯ್? ಕಟಿಂಗ್ ಚೆನ್ನಾಗ್ ಮಾಡೋರು ಯಾರೋ?
ಏ ಹೋಗ ಬಾಂಬೆ ಹೋಗೋಣ.
ಅಜಯ್ ಬೀಡಿ ಬೀಡಿ ಆಯ್ತಾ? ಬೀಡಿ ಬೀಡಿ.
ಬೀಡಿ ಬೀಡಿ ಅಂತ ಕೊಡಜ್ಜಿ ಅವ್ರಿಗೆ ಒಂದು ಹೋಗ್ಬಿಡೋಣ. ಬೀಡಿ ಒಂದು ಕೊಟ್ಬಿಡ ಹೋಗ್ಬಿಡೋಣ.
ಹಿಂಗೆಲ್ಲ ಮಾಡಿ ನೀನು ಅವೆಲ್ಲ ಮುಖ್ಯ ಅದಕ್ಕೆ ನಿಮ್ಮ ಅಮ್ಮ ಗಾಳಿ ಬಂದಲ್ಲ ಇಂಗ್ಲೀಷ್ ನಾನು ಕೂಡ ಹೋಗು. ಸ್ವಾಮಿ ಅಯ್ಯೋ
ಬಾ ಹೋಗೋಣ, ಬಾ ಹೋಗ್ಬಿಡೋಣ, ಬಾ ಅಲ್ಲಿ ಹೋಗ್ಬಿಡೋಣ, ಬಾ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ಬಿಡ, ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಅಜಯ್ ಅಜಯ್ ಕೊಡ ಇಲ್ಲಿ, ನಾನು ನನ್ನ ಸ್ಟೈಲಲ್ಲಿ ನೋಡ್ತೀನಿ ಇವಾಗ.
ರೋಡಲ್ಲಿ ಅಣ್ಣ ಕರೀತಾರ.
ಹೇಗಿದೆ ಅಲ್ಲಿ? ಯಾರ್ ಕಟಿಂಗ್ ಮಾಡಿದ್ದು ಅಜಯ್? ಚೆನ್ನಾಗ್ ಮಾಡೋರೆ ಅಂತ.
ನಾನು ಮಾಡಿಸ್ಕೊಂಡ್ ನಿನ್ಗೆ.
ಹೋಗೋಣ ಹೋಗೋಣ, ಬೀಗ ಹಾಕಾರು ಇರು, ಹೋಗೋಣ, ಬೀಗ ತತ್ತವ್ರೆ, ಹೋಗೋರು ಇರು. ನಿನ್ನ ಹೆಸರು ಹೇಳ್ಬಿಡು, ಹೋಗ್ಬಿಡೋಣ.
ಹೆಸರು ಹೇಳಿ ನಿಮ್ದು.
ಯಾರು ಹಾಕಿಲ್ಲ,
ಯಾವ ಊರು, ಯಾವ ಊರು ನಿಮ್ದು
ನಿನ್ನ ಹೆಸರು ಹೇಳು.
ಲೇ ಯಾವ್ದು ಹಾಕಿಲ್ಲ.
ಅಜಯ್? ನಿಮ್ ಹೆಸರು?
ಏ ಮಗಳೇ ನಿಮ್ಮ ಮಗ
ವಾಲೆ ಚೆನ್ನಾಗವೆ, ಜುಮ್ಕಿ ಜುಮ್ಕಿ ಚೆನ್ನಾಗವೆ ಅಂದೆ.
ಏ ಹೋಗಲೆ.
ಹಂಗ್ ಬೈಬಾರ್ದು ಅಜ್ಜಿ. ತೆಗಿತಾರೆ, ಬೀಗ ತರ್ತಾರೆ, ಬೀಗ ತರ್ತಾರೆ.
ಇಲ್ಲ ಬಾಕುದಿಲ್ಲ.
ಇಲ್ಲಿ ಇಲ್ಲಿ ಮಿನಿಸ್ಟ್ರಿ ಇಲ್ಲ ಅವ್ರು ಇಲ್ಲಿ.
ಇಲ್ಲ ನೋಡಿ, ಇವ್ರ ಹತ್ರ ಐತೆ ಬೀಗ, ಬೀಗ ಅವ್ರ ಹತ್ರ ಐತೆ.
ಇಲ್ಲಿ ಇಲ್ಲಿ
ಇಲ್ಲ ಬಾಕ ಹಾಕಿಲ್ಲ.
ನೋಡಿ, ಇವ್ರ ಹತ್ರ ಬೀಗ ಐತೆ, ತಗ್ಸು.
ಬಾ.
ಅವ್ರ ಹತ್ರ ಐತೆ, ನನ್ನ ಹತ್ರ ಐತೆ.
ಅಜ್ಜಿ ಬನ್ನಿ ಇಲ್ಲಿ, ನಾನು ತೆಗಿತೀನಿ, ಬನ್ನಿ, ಬೀಗ ತೆಗಿತೀನಿ.
ಏ ಹೋಗಲೆ. ಏ.
ಇರ್ಲಿ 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 ಇರ್ಲಿ.
ಬೈಬಾರ್ದು
ನಾ ಮಾತಾಡ್ತೀನಿ ನನ್ನ.
ಅಜ್ಜಿ.
ಅವಳ ಟೀಚರ್ ಕಾಕ ಬೆಳೆದ ಕೂಡ ಇರ್ತೀರ.
ಆಯ್ತು ಬನ್ನಿ
ಬೈಬಾರ್ದು, ಹಂಗ್ ಒಗಿಬಾರ್ದು.
ಏ ನಾನು
ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಇಲ್ಲಿ, ಒಂದ್ ನಿಮಿಷ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಏ ಉದ್ವಾಲೆ. ಉದ್ವಾಲೆ. ಏ ಮುದ್ವಾಲೆ.
ಏ ಅಜ್ಜಿ ಬಾ ಬಾ ಬಾ.
ಮುದ್ವಾಲೆ. ಏ ಮುದ್ವಾಲೆ.
ಇರೋಣ ಇರೋಣ. ಅಜ್ಜಿ ಅಜ್ಜಿ ಬನ್ನಿ ಇಲ್ಲಿ, ಬನ್ನಿ, ಬೈಲಿ ಬೈಲಿ ಬೈಲಿ, ಒಂದ್ ನಿಮಿಷ
ಇದ ಇದ ಏ ಇದ. ಏ ಹೋಗಲೆ.
ಬನ್ನಿ. ಇಲ್ಲಿ ಬನ್ನಿ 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 ಇಲ್ಲಿ, ಬನ್ನಿ.
ಏ ಬಿಡಲೆ. ಏ ಬಿಡಲೆ. ಏ ಬಿಡ.
ನಿಮ್ಮ ಹೆಸರೇನು?
ಯಾರ ಯಾರ ಸೋನಾಗಲೆ.
ಬಾ, ನಾನು ನೀನು ಫ್ರೆಂಡು.
ಏ ಏ ಏ ಯಾವ ನಮ್ಮ.
ಬೈಲಿ ಬೈಲ್ ಬೈಲ್ ಬೈಲ್.
ಏ ಹೋಗಲೆ.
ಅಜ್ಜಿ ನೋಡಿ, ಒಂದ್ ನಿಮಿಷ ನೋಡಿ.
ಏ
ಬಾಯ್ ಬಾಯ್,
ಹೋಗಲೆ. ಏ ಅಬ್ಬಾ ಇಲ್ಲ.
ಹೋಗನ್ ಬಾರಜ್ಜಿ, ಬಾ ಹೋಗನ್ ಬಾ,
ಬನ್ನಿ ಬನ್ನಿ ಬನ್ನಿ
ನಿಮ್ಮ
ಬಾ ಹೋಗನ್ ಬಾ, ಹೋಗನ್
ಬನ್ನಿ.
ಬಲ್ಲ.
ಬಾ, ಹೋಗನ್ ಬಾ.
ಎಲ್ಲಿ ಹೋಗೋಣ?
ಬಿಡೋಣ ಇವಾಗ
ಹೋಗಲೆ.
ಬಾ ರೋಡಲ್ಲಿ
ಬಾಯ್ಲಿ ನೋಡಿಲ್ಲ,
ಏ ಹೋಗಲೆ.
ಫೈಟಿಂಗ್ ಅಂತ
ನೋಡೋಣ ಯಾರಿಗೆ ಶಕ್ತಿ ಐತೆ ಜಾಸ್ತಿ.
ಏ ಹೋಗಲೆ.
ಬಾಯ್ಲಿ ಬಾಯ್ಲಿ, ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ.
ಏ ಹೋಗಲೆ. ಏ ಹೋಗಲೆ.
ಆಯ್ತು ಆಯ್ತು ಆಯ್ತು, ಇರ್ಲಿ ಇರ್ಲಿ ಇರ್ಲಿ.
ಹೋಗ. ಹಾ.
ಏನ್ ಹೆಸರು ನಿಮ್ದು?
ಇಲ್ಲ ಇಲ್ಲ ಕಸ್ತಿನ.
ನಾನು ಕಚ್ಬಿಡ್ತೀನಿ.
ಏ ಇಲ್ಲ. ಏ ಹೋಗಪ್ಪ.
ಹೋಗನ್ ಬಾರಜ್ಜ, ಆಗೈತ್ ಬಾ, ಹೋಗನ್ ಬಾ, ಹೋಗನ್
ಯಾಕೆ ಬನ್ನಿ ತಗೊಂಬಂದಿಲ್ಲ?
ಬನ್ನಿ ಬನ್ನಿ ಇಲ್ಲಿ,
ಬಾರಜ್ಜಿ, ಹೋಗನ್ ಬಾ, ಇಲ್ಲೇ ಇರೋಣ.
ಯಾಕ? ಯಾಕ?
ಇದೇ ಮನೆ, ನಮ್ಮ ಮನೆ ಇದು, ಬಾ ಇಲ್ಲೇ ಇರೋಣ
ಬನ್ನಿ ಇಲ್ಲಿ
ಏ ಬನ್ನಿ ಬಾ.
ಬಾ.
ಅಜ್ಜಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ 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 ಬನ್ನಿ.
ಏ ಹೋಗಲೆ.
ಹಂಗನ್ಬಾರ್ದು ಹಂಗನ್ಬಾರ್ದು ಹಂಗನ್ಬಾರ್ದು.
ಏ ನಾ ನಾ ಇಲ್ಲ ಇಲ್ಲ
ಹಾ ಹಾ, ಅಯ್ಯೋ
ಆಗ.
ಬಾರಜ್ಜಿ, ಹೋಗನ್ ಬಾ, ಹೋಗನ್ ಬಾ, ಇಲ್ಲೇ ಇರೋಣ ಆಗೈತಿ.
ಏ ಎಲ್ಲಿಗೆ? ಬೇಡ, ಹೋಗೋದು ಬೇಡ. ನಾವು ಹೋಗೋದು ಅಲ್ಲಿಗೆ.
ಬನ್ನಿ, ಆಯ್ತು ಆಯ್ತು, ಬನ್ನಿ ಬನ್ನಿ.
ನಮ್ಮ ಹೋಗೋದೆ ಬಾ. ನಮ್ಮ ಹೋಗೋದಿಲ್ಲ.
ಬಾಯಲ್ಲಿ ಒಂದ್ ನಿಮಿಷ ಬನ್ನಿ ಬನ್ನಿ.
ಬಾ ಬಾ ಬಾ
ಏ ನದ್ಯಾ ನದ್ದಲ್ಲ ನಮ್ಮ.
ಆಯ್ತು, ಇರ್ಲಿಲ್ಲ ಅಜ್ಜಿ.
ಏ ಬೇಸ ನದ್ದಲ್ಲ. ಏ ಬೇಸ.
ಸ್ನೇಹಿತರ, ನಮ್ ಸುಮ್ನೆ ಇರ್ಬೇಕು ಇವಾಗ.
ಏ
ಓಯ್!
ಏಯ್
ಇರ್ಲಿ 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 ಇರ್ಲಿ
ಅಜ್ಜಿ, ಹಂಗ್ ಮಾಡಬಾರ್ದು ಅಜ್ಜಿ, ಮಾಡಬಾರ್ದು, ಹಂಗ ಮಾಡಬಾರ್ದು.
ಏ ಯಾಕ ಯಾಕಂಗ್ ಮಾಡ್ಕುದ?
ಇರ್ಲಿ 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 ಅಜ್ಜಿ, ಇಲ್ಲಿ ಕೇಳಿ.
ಯಾಕಂಗ್ ಮಾಡ್ತೀಯ? ಯಾರು ನಮ್ಮ ನಮ್ಮ ಯಾರು?
ಆಯ್ತು.
ಹಾ.
ಹಾ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehiyogesh.
ಏ
ಮೊದಲನೇದಾಗಿ ಮಾನಸಿಕ ಅಸ್ವಸ್ಥರಾಗಿರೋದು, ಸೊ ಇವ್ರಿಗೆ ವಯಸ್ಸಾಗಿದೆ, ಬೀದಿ ಬೀದಿಯಲ್ಲಿ ಅಂಗಡಿ ಬದಿಯಲ್ಲಿ ಮಲಗ್ತಾ ಇರ್ತಾರೆ.
ಬೈಕ ನನ್ನ ಗೊತ್ತೇ ಬಾ. ಅಪ್ಪ ನನ್ನುಗ ನನ್ನುಗ ನನ್ನುಗ.
ಅಜ್ಜಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ವಾಲೆ ಬಿಚ್ಕೊಬಿಡ್ತೀನಿ ಇವಾಗ ನಿಂದು.
ಏ ಏ ಹೋಗಲೆ. ಏ ಹೋಗಲೆ.
ನೋಡೋಣ ನೋಡೋಣ ನೋಡೋಣ.
ಏ ಹೋಗಲೆ.
ಹೋಗೋಣ ಹೋಗೋಣ, ಹೋಗ್ಬಿಡೋಣ, ಹೋಗ್ಬಿಡೋಣ.
ಬಾ ನಡ.
ಫೋಟೋ ತಗೋ, ಹೋಗ್ಬಿಡೋಣ.
ಆ ಫೋಟೋ ತಕೊಂಡ್ ಹೋಗ್ಬಿಡಿ.
ಏ ನಂಗ ನಾನು
ಫೋಟೋ ತಗೊಂಡು ಹೋಗ್ಬಿಡ್ತೀಯ? ಫೋಟೋ ತಗೊಂಡು ಹೋಗ್ಬಿಡೋಣ.
ಬೇಡ, ನಂಗೆ ಬೇಡ
ಫೋಟೋ ತಗೊಂಡು.
ಅಣ್ಣ, ಇವರು ಎಲ್ಲಿ ಸಿಕ್ಕಿದ್ರಣ್ಣ?
ಲೇ, ಬೇಡ.
ಮಾಧವರ, ಮಾಧವರ.
ಸೈಲೆಂಟ್ ಆಗಿ ಇರಲ್ಲ ಅಂತಾರಲ್ಲ ಇವರು.
ಏ ಬೇಡ, ಪಕ್ಕನ ಬೇಡ, ಕಷ್ಟನ ಬೇಡ.
ಅಜಯ್, ನೀರ್ ಕೊಡ ಒಂದ್ ಲೋಟ ಇಲ್ಲಿ,
ಇಲ್ಲಿ ಇದೀವಿ ಅಂತ ಹೇಳಿ ಸೇಲು.
ಲೇ ಹೋಗಲ್ಲ,
ಒಂದ್ ಲೋಟ ನೀರ್ ಕೊಡಿ.
ನೀರ್ ಕೊಡು.
ನೀರಲ್ಲೇ ಹೋಗ ಯಾಕ ಕೂಗೋದು ನೀನು? ಬಾ ಅಲ್ಲೇ.
ಬೈಬಾರ್ದಂಗ, ಅವ್ರೇನ ಅಂತಾರ.
ಲೇ ಹೋಗಲ್ಲ, ಲೇ ಇಲ್ಲ ಇಲ್ಲ, ಲೇ ಹೋಗಲ್ಲ, ನಿನ್ನ ಅಜ್ಜ
ಇಂತಳಪ್ಪ. ಏ ಅಜಯ್, ಸುಮ್ಮನೆ
ಸಿದ್ಧಾಂತ ಹೇಳು, ಸಿದ್ಧಾಂತ ಹೇಳು.
ಕಪ್ಪೆ ಹೋಗಲೆ.
ಗಲಾಟೆ ಮಾಡ್ಬಾರ್ದು.
ಏ ನಿನ್ನ ಅಜ್ಜ ಕಪ್ಪೆ ಹೋಗ, ಹೋಗಲೆ.
ಅವ್ರಿಗೆ ಕೊಟ್ಬಿಡೋದು.
ಬಾ ಬೇಡ
ಒಂದ್ ಸ್ವಲ್ಪ ಕುಡಿ. ಅದಕ್ಕಾಕ ಡಬ್ಬಕ್ಕಾಕನ.
ಕೊಡಿ.
ಬೇಡ, ನಂಗೆ ಬೇಡ. ಲೇ ಬೇಡ.
ಇಟ್ಕೊಳ್ಳಿ.
ಬಾ ಬಾ, ಆಯ್ತು ಆಯ್ತು, ಹೋಗೋಣ, ಹೋಗ್ಬಿಡ, ಆಯ್ತು.
ಇರಿ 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 ಇರಿ. ಏ, ನೀರ್ ತಾ ಬರ್ರಿ.
ಲೇ ನಾ ಬಾಗ ಬಾಗ್ದಿಲ್ಲ, ಏ ಬಾಗ್ದಿಲ್ಲ ಅಪ್ಪ, ಲೇ ಬಾಗ್ಲ ಬಾಗ ಬೇಡ ನಮ್ಗೆ.
ಹಾ? ಅಜಯ್,
ನಾನು ತರ ಹೋಗ್ಲಿ,
ಚೂರ್ ಚೂರು
ಸ್ವಲ್ಪ ಕುಡಿ,
ನಂಗೆ ಬೇಡ, ಹೋಗ್ಲಿ
ಅಜಯ್,
ಸ್ವಲ್ಪ ಕುಡಿ.
ಹೋಗಲೇ, ಏ ಹೋಗಲೇ.
ಚೂರ್ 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 ಚೂರ್
ನಮ್ಮ ನಿನ್ನ
ಹೋಗೋಣ ಹೋಗೋಣ ಹೋಗೋಣ, ಇರು
ಬಾಯ್ಲಿ.
ನಡ, ಏ
ಅಜಯ್, ಅಜಯ್,
ಇರು, ಹೋಗೋಣ ಇರು,
ಹೋಗಲ್ಲೇ, ಏ ಹೋಗಲೇ, ಏ ಹೋಗಲೇ, ಏ ಎಲ್ಲಿ ನಿನ್ನ ಬಾವ ಹೋಗಲೇ, ಏ
ಕೇಳಿಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ನನ್ ಮಾತು, ನನ್ ಮಾತು ಕೇಳು, ನನ್ ಮಾತು ಕೇಳಿಲ್ಲ, ಒಂದ್ ನಿಮಿಷ ಕೇಳಿ ಬಾಯ್ಲಿ. ಅಜಯ್,
ಹೋಗೋಣ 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 ಇರು,
ಅಪ್ಪ ನಡ
ಬಿಡಿ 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 ಅಣ್ಣ, ಬಿಡಿ ಅಣ್ಣ,
ಹೋಗೋಣ
ಹೋಗೋಣ. ಹಾ ಅಮ್ಮ ಅಂತ ನಿನ್ಕೋ ಯಾಕೆ
ಬಿಡಿ, ಬಾಯ್ಲಿ ಬಾಯ್ಲಿ ಬಿಡಿಲಿ.
ಹೋಗೋಣ ಇರು, ಏನು ಮಾಡಲ್ಲ ಅವ್ರು.
ಸ್ನೇಹಿತರೆ, ಇವರು ವಿಚಿತ್ರವಾಗಿರೋದು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ.
ಏನು ಮಾಡಲ್ಲ, ಏನು ಮಾಡಲ್ಲ, ಏ ಏನು ಮಾಡಲ್ಲ. ಹೌದಾ?
ಹೋಗೋಣ ಹೋಗೋಣ.
ಅಂಗಡಿ ಬದಿಗಳಲ್ಲಿ, ಹೋಟೆಲ್ಗಳ ಹತ್ರ ಮತ್ತೆ ಫುಟ್ಪಾತ್ಗಳಲ್ಲಿ ಮಲಗ್ತಾ ಇರ್ತಾರೆ.
ಹಾಂ
ಸೊ ಹಂಗಾಗಿ ಅಣ್ಣವರು ತುಂಬಾ ಕಷ್ಟಪಟ್ಟು ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಲೆಟರ್ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿರ್ತಾರೆ.
ನಮ್ಮಲ್ಲ
ಸರ್, ಎಲ್ಲಿ ಸಿಕ್ಕಿದ್ರು ಇವರು?
ಬೇ ಹೋಗಲ್ಲೇ ಅಪ್ಪ
ಮಾಧವರ ರಾಯಲೋಕ್ ಹತ್ರ,
ಜೋರಾಗಿ ಮಾತಾಡಿ ಸರ್.
ನಮ್ಮನ್ನಾಗ
ಮಾಧವರ ರಾಯಲೋಕ್ ಶೋರೂಮ್ ಹತ್ರ ಇದ್ರು 2 ದಿನದಿಂದ.
ಹಾ
ಅವ್ರು ಊಟ ಏನು, ನಾವು ಊಟ ಕೊಟ್ರೆ ಬಿಸಾಕ್ತಿದ್ರು.
ಹಾ, ಬೀಡಿ ಸೇರ್ತಾರೆ.
ಬೀಡಿ ಮಾತ್ರ ಸೇರ್ತಾರೆ, ಬೀಡಿ ಸೇರ್ತಾರೆ.
ಸೊ ಇವಾಗ ಇವ್ರನ್ನ ಕರ್ಕೊಬರೋದು ಕಷ್ಟ ಆಗ್ಲಿಲ್ವಾ ನಿಮ್ಗೆ?
ಕಷ್ಟ ಆಯ್ತು ಸರ್, ತುಂಬಾ ಕಷ್ಟ ಆಯ್ತು,
ಹಾ, ಈ ತರ
ನಮ್ಮ
ತುಂಬಾ ಕಷ್ಟ ಆಗಿದೆ.
ಸೇವ್.
ನಮ್ಮ ನಮ್ಮ ಏ ಅಲ್ಲ
ನಾನು ಮತ್ತೆ ರಾಕಿ ಅಂತ ಇದೆ ನನ್ನ ಫ್ರೆಂಡ್,
ಹಾ ಹಾ
ಅವನನ್ನ ಅಪ್ಪ
ಮತ್ತೆ ಎಲ್ಲ ಆಟೋ ಇದು ಮಾಡಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಬಂದು
ಹಾ
ಏ ಬಾಯ್ಲೆ ಬಾಯ್ಲೆ
ಆಟೋ ಇದು ಮಾಡ್ಕೊಂಡು ಹಂಗು ಬಲವಂತವಾಗಿ ಇದು ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು.
ಹಾ ಹಾ ಇಲ್ಲಿ ನಿಮ್ ನಂಬಿಕೆ ಇದೆಯಾ ಇಲ್ಲಿ ಇರ್ತಾರೆ ಇವರು ಅಂತ?
ನಿಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ.
ಬಮ್ಮ
ಇರ್ತಾರೆ ಸರ್, ನಿಮ್ಮ ಹತ್ರ ಇದ್ರೆ ಇದ್ದೇ ಇರ್ತಾರೆ. 100% ನನ್ನ ನಂಬಿಕೆ ಇದೆ.
ನಾನು ಬರಲ್ಲ, ನಾನು ಬರಲ್ಲ ಅಪ್ಪ, ನಾನಿರಲ್ಲ.
ನಿಮ್ಮ ಹತ್ರ 100% ಸರಿ ಆಗ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಕುಚ್ಚ ಈಗ ಕುಚ್ಚ ಆಚೆ ಲೇ
ಟಾಟಾ, ಬಾಯ್ ಬಾಯ್ ಬಾಯ್.
ಹೋಗ್ತೇನೆ ಅಜ್ಜಿ, ಮತ್ತೆ ಸುಮ್ಮನೆ ಇರೋದಕ್ಕೆ ನಿಮಿಷ ಸುಮ್ಮನೆ ಇರು, ಒಂದ್ ನಿಮಿಷ ಸುಮ್ಮನೆ ಇರು, ಒಂದ್ ನಿಮಿಷ ಸುಮ್ಮನೆ ಇರು, ಹೋಗೋಣ.
ನಾನು ಕುಚ್ಚಿನ ಎಲ್ಲ ಲೇ ನಾನು ಕೆಲಸ ನಾನು ಕೆಲಸ ಆಗಲ್ವಾ? ಲೆಕ್ಕಲ್ಲ
ಬಾಯ್ಲೆ ಬಾಯ್ಲೆ
ಒಂದ್ ನಿಮಿಷ ಸುಮ್ಮನೆ ಇರು, ಹೋಗೋಣ.
ಎಷ್ಟು ಏನಾಗಲ್ವಾ?
ಬಾಯ್ಲಿ ಬಾಯ್ಲಿ, ಒಂದ್ ನಿಮಿಷ ಬಾಯ್.
ಒಂದ್ ನಿಮಿಷ ಸುಮ್ಮನೆ ಇರು.
ಏ ಹೋಗ,
ಬಾಯ್, ನಾವ್ ಎಲ್ಲಿ ನಾವು
ಏ ಬಾಜಿ,
ಏ ಹೋಗ, ಏ
ಬಾಯ್ಲಿ ಒಂದ್ ನಿಮಿಷ ಬಾ ಬಾ,
ಬಾ ಬಾಜಿ ಬಾಜಿ ಬಾ,
ಹೋಗಲ್ಲ, ಇದು ನಮ್ಮನೆ ಜಗ.
ನಾವಿಬ್ರು ಟ್ರಿಪ್ ಹೋಗ್ಬರೋಣ ಬಾ
ಏ ಬಾ, ನಮ್ಮ ಮಗಳ ನಮ್ಮ ಮಗಳಲ್ಲಿ
ಅಲ್ಲಿ ಹೋಗ್ಬರೋಣ ಬಾ, ಆಟೋ ಹತ್ಬೇಕಲ್ಲಿ, ಬಾ ಬಾ ಬಾ
ಬಾ ಬಾ.
ಏ ನಮ್ಮ ಮಗಳ ಅಪ್ಪ
ಬಾಜಿ ಬಾಜಿ.
ನಾನು ಅಯ್ಯೋ ಬಾ ಅಲ್ಲಿ ನೋಡಲಿ, ಬಾಯ್ಲಿ ಬಾಯ್ಲಿ
ನಮ್ಮ ಮಗಳಲ್ಲಿ ಅಪ್ಪ ನಿಮ್ಮ ನಮ್ಮ ಮಗಳಲ್ಲಿ
ಸ್ವಾಮಿ ನೋಡು ಬೈಲಿ.
ಬಾಯ್ಲಿ, ಒಂದ್ ನಿಮಿಷ ಬಾ ಬಾ.
ನಾನು ಹೋಗಲ್ಲ, ದೇವತಿ ನನ್ನ ಮಗಳಲ್ಲಿ.
ಬಾರಜ್ಜಿ, ಇರ್ಲಿ ಬಾರಜ್ಜಿ, ಬಾ ಬಾ ಬಾ, ಹೋಗೋಣ
ಏ ನಾ ಮೇಲೆ.
ಇವೇನಿದು ಬಿಸಾಕಿವೆಲ್ಲ ಕಸ.
ಬಾ.
ಏ ಏ ಹೋಗಲೆ ಬಾ ಬಾ.
ಇರಜ್ಜಿ, ಇಲ್ಲಿ ಇಟ್ಕೊಂಡಿರ್ತೀನಿ ಕೊಡು, ನಾನು ಇಲ್ಲಿ ಇಟ್ಕೊಂಡಿರ್ತೀನಿ ಬಿಡು.
ಬಾಯ್.
ಏ ಬಾ, ಅನ್ನಕ್ಕೆ ನಾನು ಅನ್ನೋದಿಲ್ಲ.
ರಾಖಿ ತಗೊಳ,
ಅನ್ನ ಕೊಡ್ತೀನಿ ಬಾ.
ಏ ನಂಗೆ ಬಾ, ಏ ಕೊಡ ನಂಗೆ ಬಾ, ನಂಗೆ ಬಾ, ನಂಗೆ ಬಾ, ಬಾ
ಅನ್ನಕ್ಕೆ ಕೊಡೋದು ಬಾ, ಅದು ರಾಖಿ ತಗೊಳ ಬಾ.
ಬನ್ನಿ ಬಾ ಬಾ.
ಬಾ ಇಲ್ಲೇ ಬಾ ಇಲ್ಲೇ ಅವಳ ಕೊಡ ಬಾ ಇಲ್ಲೇ
ಆಮೇಲೆ ಕೊಡ್ತಾನೆ ಬಾ, ಕೊಡ್ತೀನಿ
ಬಾ.
ಅವನ ಬಾ.
ಬಾ.
ಏ ಬ್ಯಾಡ, ಏ ನಾನು ಹೋಗಲ್ಲ ಅಲ್ಲೇ, ನಾನು ಹೋಗಲ್ಲ ಅಲ್ಲೇ, ಅವ್ನು ಬಾಯ ನಂಗೆ ಗಟ್ಲೆ. ಏ ಹೋಗಲ್ಲ ಅಲ್ಲೇ.
ಅಲ್ಲೋಡಲ್ಲಿ.
ಏ ಬ್ಯಾಡ ಅಪ್ನ ಬಡ್ಡೆ
ಆಯ್ತು ಬಾ.
ಅಪ್ನ ಬಾ.
ಬಾ ಬಾ.
ಏ ಬಾ. ಏ
ನಾನು ಎಷ್ಟೊತ್ತೆ ಉಗಿಸ್ಕೊಂಡಿದ್ದೀನಿ, ಏನ್ ಮಾಡ್ಲಪ್ಪ, ನಮ್ಮ ಹಣೆ ಮರ.
ಏ ಬೇಡ.
ನಾನ್ ಬೇವರ್ತೀನಿ.
ಏ ಬಾ ನಿಂತ ಹೋಗಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ.
ಬಾ ಅಜ್ಜಿ, ಬಾ ಬಾ, ಹೋಗೋಣ ಬಾ. ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಡೋಣ ಬಾ, ನಾವು ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಡೋಣ ಬಾ.
ಏ ನಾನು ಬಾಳ ಲೇ ಅಪ್ಪ, ನಾನು ಬಾಳ
ಬಾ,
ಎಲ್ಲ ಮಾಡಬಾರ್ದು ಅಜ್ಜಿ, ಬೈತಾರ ಹಂಗೆ, ಬೈಬಾರ್ದು ಹಂಗೆ.
ಬೇಡ. ಏ ಬ್ಯಾ ಲೇ ಬ್ಯಾ ಏನಿಲ್ಲ.
ಇರ್ಲಿ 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 ಇರ್ಲಿ, ಬಾ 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 ಬಾ.
ಏ ಹೋಗಲೇ ಬಮ್ಮ
ಇಲ್ಲ ನೋಡಿ, ಹಿಂದೆ ಅದೇ ಬಟ್ಲ ಐತ್ ಬಾ, ಬಟ್ಲ ಐತ್ ಬಾ.
ಬಾ ಬಾ ಇಲ್ಲ ಬಾ ಇಲ್ಲ ಬೇಡ.
ಬಾ, ಅಯ್ಯೋ ಇಲ್ಲೇ ಇರ್ತೀನಿ ಬಾ, ನಾನು ಬರ್ತೀನಿ ಬಾ ಬಾ ಬಾ
ಬಾಯ ಕಪ್ಪಿ ಕಪ್ಪಿ ಹೋಗಲೇ
ಬಿಡು
ಹೋಗಲೇ ಹೋಗಲೇ ಹೋಗಲೇ.
ಬಾ, ಮುಂದಕ್ಕೆ ಬಾ
ಏ ಹೋಗಲೇ ಬಾ ಅಮ್ಮ
ಬಾ ಬಾ.
ಬನ್ನಿ ಬನ್ನಿ ಬನ್ನಿ.
ಬೇಡ. ಏ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehiyogesh. ಈಗ ತಾನೇ ಒಂದು ವಿಡಿಯೋ ನೋಡ್ತಾ ಇದ್ದೀರಾ. ಇವರು ವಯಸ್ಸಾಗಿರ್ತಕ್ಕಂಥ ಮಾನಸಿಕ ಅಸ್ವಸ್ಥರಾಗಿರ್ತಕ್ಕಂಥ ಈ ಅಜ್ಜಿಯವರು ಯಾವ ಊರಿಗೆ ಸಂಬಂಧಪಟ್ಟವರು, ಎಲ್ಲಿಯವರು ಅಂತ ನಮ್ಗೆ ಸರಿಯಾದ ಮಾಹಿತಿ ಇಲ್ಲ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೀದಿ ಬೀದಿಯಲ್ಲಿ ಊಟಕ್ಕೂ ಇಲ್ಲದೆ ನೀರಿಗೂ ಇಲ್ಲದೆ ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿ ಭಿಕ್ಷಾಟನೆ ನಡೆಸ್ತಾ ಜೀವನ ನಡೆಸ್ತಾ ಇರ್ತಾರೆ. ಇವರನ್ನ ತುಂಬಾ ಕಷ್ಟಪಟ್ಟು ಅಣ್ಣವರು ರೆಸ್ಕ್ಯೂ ಮಾಡಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಬಟ್ ಕರ್ಕೊಂಡ್ ಬಂದ ನಂತರ ನಿಮ್ಗೆ ಗೊತ್ತಾಗಿರುತ್ತೆ ಅವ್ರು ಯಾವ ರೀತಿ ಬಿಹೇವ್ ಮಾಡ್ತಿದ್ದಾರೆ, ಅವ್ರನ್ನ ಸುಧಾರಿಸೋದು ಎಷ್ಟು ಕಷ್ಟ ಇದೆ ಅಂತ. ತುಂಬಾ ತುಂಬಾ ಕಷ್ಟ. ಆದ್ರೂ ಕೂಡ ಅವ್ರನ್ನ ಕ್ರಿಟಿಕಲ್ ಕಂಡೀಷನ್ ಇದ್ರೂ ಕೂಡ ಅವ್ರನ್ನ ನಿಭಾಯಿಸಬೇಕು ಅಂತೇಳಿ ನಾವು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಕೊಟ್ಟಿರೋದ್ರಿಂದ ಅವ್ರನ್ನ ಅಡ್ಮಿಷನ್ ಮಾಡ್ಕೊಂಡಿದೀನಿ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂದ್ರೆ ಅವ್ರು ವಾರಸ್ದಾರ ಯಾರಾದ್ರೂ ಇದ್ರೆ ಸಿಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಜೊತೆಗೆ ಮಾನಸಿಕ ಅಸ್ವಸ್ಥರಾಗಿ ತುಂಬಾನೇ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಈ ವಿಡಿಯೋ ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಅವ್ರ ಮನೆಯವ್ರಿಗೆ ತಲುಪಬಹುದು. ಮತ್ತೆ ನೀವೊಂದು ವಿಡಿಯೋ ನೋಡಿದಷ್ಟು ಈಸಿ ಅಲ್ಲ, ಯಾವ್ಯಾವ್ದೋ ಬೇಡದೇ ಇರೋ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಲಕ್ಷಗಟ್ಟಲೆ ವ್ಯೂಸ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಕೂಡ ಆಗ್ಬೋದು, ಜೊತೆಗೆ ಅವ್ರ ಮನೆಯವ್ರಿಗೆ ತಲುಪಬಹುದು, ಅವ್ರ ಮನೆಯವ್ರು ಹುಡುಕೊಂಡ್ ಬರ್ಬೋದು. ಸೊ ಅಣ್ಣ, ನೀವು ಎಲ್ಲಿ ಸಿಕ್ಕಿದ್ರು ಅವರು, ಏನ್ ಕತೆ ಅವ್ರದ್ದು? ಜೋರ.
ಹಾ
ಮಾಧವರ ರಾಯಲುಕ್ ಅಂತ ಐತೆ.
ಹಾ
ಅಲ್ಲಿ ನಮಗೆ 2 ದಿನ ಹಿಂದೆ ಇದ್ರು.
ಹಾ
ನಾವು ಅವ್ರಿಗೆಲ್ಲ ಊಟ ಎಲ್ಲ ಎತ್ಕೊಂಡು ಕೊಡ್ತಾ ಇದ್ದೋ.
ಹಾ
ಅವ್ರು ಊಟ ಇಸ್ಕೊಂತಾ ಇರ್ಲಿಲ್ಲ, ಎಲ್ಲ ಬಿಸಾಕ್ತಾ ಇದ್ರು.
ಹಾ
ಬರೀ ಬೀಡಿ ಮಾತ್ರ ಅವ್ರು ಇಟ್ಕೊಂತಾ ಇದ್ರು ಬಾಯೊಳಗೆ.
ಹಾ
ನೆಕ್ಸ್ಟ್ ಇವತ್ತು ಬೆಳಗ್ಗೆ ಬಂದು ನಾವು ಬೆಳಗ್ಗೆ 10:30ಗೆ 10:30ಗೆ ಬಂದಾಗ ಊಟ ಕೊಟ್ಟಾಗ ಒಂದು 4 ತುತ್ತೇನೋ ತಿಂದಿದ್ದಾರೆ.
ಹಾ
ಅದು ಬಿಟ್ರೆ ಬೇರೆ ಇನ್ನೇನು ತಿಂದಿಲ್ಲ.
ಹಾ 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 ಹಾ
ಅವ್ರಿಗೆ ಊಟ ಅನ್ನೋದಂತೂ ಸೇರ್ತಿಲ್ಲ, ಊಟನೇ ತಿನ್ನಲ್ಲ.
ಊಟನೇ ತಿನ್ನಲ್ಲ.
ಬರೀ ಬೀಡಿ ಬೀಡಿ ಬೀಡಿ, ಬರೀ ಬೀಡಿ ಮಾತ್ರ ಹೊಡಿತಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಒಂದೊಂದು ಎರಡೆರಡು ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಚ್ ಬಾಕ್ಸ್ ಬರೀ ಮ್ಯಾಚ್ ಬಾಕ್ಸ್ ಗೀಟದು ಅಲ್ಲೇ ಬಿಸಾಕೋದು.
ಹ್ಮ್ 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 ಹ್ಮ್
ನಮ್ಗೊಂಥರ ಬೇಜಾರು ಅನ್ಸ್ತಿತ್ತು. ನಾವು ಡೈಲಿ ಅಲ್ಲೇ ಬರ್ತಿದ್ದೋ. ಅದಕ್ಕೋಸ್ಕರ ಅಣ್ಣನ ಹತ್ರ ಕರ್ಕೊಂಬಂದ್ರೆ ಕಷ್ಟ ಆಗ್ತಿದೆ ಅಣ್ಣ ನಮಗೂ.
ಈಗ ಇಲ್ಲಿ ಕಷ್ಟ ಆಗ್ಲಿಲ್ವಾ? ನಮಗೂ ಕಷ್ಟ ಇದೆ ಅಲ್ವಾ?
ನಿಮ್ಗೆ ಅರ್ಥ ಮಾಡ್ಕೊಂಡಿದೀವಿ ನಾವು.
ಹಾ,
ನೀವು ಇನ್ನೂ ಅವ್ರನ್ನ ಒಂದು ಇದು ಮಾಡ್ತೀರಾ ಅಂತ ಅನ್ಕೊಂಡಿದ್ವಿ. ಚೆನ್ನಾಗಿದೆ.
ನಾನು ಕೈಲಾಗಿದ್ದ ಪ್ರಯತ್ನ ಪಡ್ತೀನಿ ಅಣ್ಣ.
ಓಕೆ ಅಣ್ಣ.
ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನಿಮ್ಮ ಆಶ್ರಮದ ಬಗ್ಗೆ ನೋಡಿದ್ರೆ ಎಲ್ಲಾರನ್ನೂ ಚೆನ್ನಾಗಿ ಇಟ್ಕೊಂಡಿದ್ದೀರಾ. ತುಂಬಾ ಚೆನ್ನಾಗಿದೆ ಆಶ್ರಮ. ಎಲ್ಲಾರನ್ನೂ ಒಳ್ಳೆ ರೀತಿಯಲ್ಲೇ ನೀವು ಇದು ಮಾಡ್ತಾ ಭಾವಿಸ್ತೀರಾ. ನಿಮ್ದೆಲ್ಲ ರೀಲ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಪ್ರತಿದಿನ ನೋಡ್ತಾ ಇರ್ತೀವಿ.
Thank you, thank you.
ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತೀವಿ ನಾವು.
ಈ ಕೆಲಸ ಮಾಡ್ಬೇಕು ಅಂತ ತಮ್ಗೆ ಯಾಕೆ ಅನ್ನಿಸ್ತು?
ಅಣ್ಣ ಅನ್ಸುತ್ತೆ, ಯಾಕೆಂದ್ರೆ ನಮಗೂ ಒಂದು ತಾಯಿ ಅಂತ ಇದ್ದಾಳೆ. ಹಿಂಗೆ ಯಾರಾದ್ರೂ ಆದ್ರೂ ಒಂದು ಆಶ್ರಮ ಅಂತ ಇದೆ, ಅಲ್ಲಿಗನ ಇದ್ ಮಾಡ್ಕೊಂಡ್ರೆ ನೀವೆಲ್ಲ ನೋಡ್ಕೊಂತೀರಾ ಅನ್ನ ಇದಣ್ಣ.
Thanks, thanks ಅಣ್ಣ. ನೀವೇನ್ ಹೇಳಕ್ ಇಷ್ಟ?
ಚೆನ್ನಾಗಿದೆ ಅಣ್ಣ ನಿಮ್ದು ಆಶ್ರಮ. ನೀವು ನೋಡಿ ಬಂದು ಖುಷಿ ಆಯಿತು. ಅದಕ್ಕೆ ನಾವು ನಿಮ್ಗೆ ಮಧ್ಯಾಹ್ನ ಫೋನ್ ಮಾಡಿದೆ ಅಲ್ಲ, ಹೌದು, ಖುಷಿ ಆಯ್ತು.
ಹಾ,
ಅದಕ್ಕೆ ಕರ್ಕೊಂಬಂದು ಬಿಟ್ಟಿವಿ ನಾವು.
ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ತಮ್ಗೆಲ್ಲ ಗೊತ್ತಿರೋ ಹಾಗೆ ಅವ್ರನ್ನ ರೆಸ್ಕ್ಯೂ ಮಾಡೋದಕ್ಕೆ ತುಂಬಾ ಕಷ್ಟ ಆಗಿದೆ. ನಿಮ್ಗೆ ಈ ಜಸ್ಟ್ ಒಂದು ಸಣ್ಣ ಪುಟ್ಟ ಕ್ಲಿಪ್ಸ್ ಹಾಕಿರ್ತೀವಿ ಅಷ್ಟೇ, ನೋಡಿ ತುಂಬಾ ಕಷ್ಟ. ಅವರು ಅದು ಎಷ್ಟೊತ್ತಿ ಉಗ್ದಿದಾರೋ ನನ್ಗಂತೂ ಗೊತ್ತಿಲ್ಲ.
ಬೇಜಾರ್ ಅನ್ಸುತ್ತೆ.
ಪರವಾಗಿಲ್ಲ, ಅದೆಲ್ಲ ಏನು ನಮ್ಗೆ ಆಶೀರ್ವಾದ ಇದ್ದಂಗೆ ಅಣ್ಣ. ಒಳ್ಳೇದಾಗ್ಲಿ. ಅಲ್ಲಿಂದ ಕರ್ಕೊಂಡ್ ಬಂದಿದ್ದಕ್ಕೆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. 100 ವರ್ಷ ಚೆನ್ನಾಗಿ. Thank you so much. Thank you, thank you.